ಫ್ಯಾಮಿಲಿ ಜೊತೆ ಬಂದು
ಫ್ಯಾಮಿಲಿ ಮೆಸೇಜ್ ಅಂತೂ ಇದೆ ಮೂವಿಲಿ, ತುಂಬ ಚೆನ್ನಾಗಿದೆ.
ಹೇಗಿದೆ?
ಚೆನ್ನಾಗಿದೆ.
ಓಕೆ, ಏನು ಇಷ್ಟ?
ಕಾನ್ಸೆಪ್ಟ್ ಚೆನ್ನಾಗಿದೆ.
ಓಕೆ.
ಅದು ಲೋನ್ ಸಾಲ ಗಿಲ ತೊಗೊಳ್ತಾರಲ್ಲ, ಅದ್ರ ಬಗ್ಗೆ ಚೆನ್ನಾಗಿದೆ.
ಹಾ, ಹಾ. ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
ಇಷ್ಟ ಆಯ್ತು.
ಎಲ್ಲಾರು ಇಷ್ಟ ಆಯ್ತಾ? ಓಕೆ. ಹೇಗಿದೆ ಮೂವಿ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಏನ್ ಇಷ್ಟ ಆಯ್ತು?
ರಾಜು ಅವ್ರದ್ದು ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದ್ಯಾ? ಹೇಗಿದೆ?
T R P super ಹೋಗುತ್ತೆ.
ಓಕೆ, ಸೊ ಯಾವ ಪಾರ್ಟ್ ಇಷ್ಟ ಆಯ್ತು ನಿಮ್ಗೆ ಮೂವಿಲಿ?
ಎಲ್ಲಾ ಪಾರ್ಟ್ ಇಷ್ಟ ಆಯ್ತು, ಎಲ್ಲ ಚೆನ್ನಾಗಿದೆ.
ಓಕೆ.
ಒಂದು ಒಳ್ಳೆ ಮೆಸೇಜು ಇದೆ.
ಹಾ, ಹಾ.
ಲೋನ್ಗಳ ಬಗ್ಗೆ, E M I E M I ಬಗ್ಗೆ ಎಲ್ಲ ಒಂದು ಒಳ್ಳೆ ಮೆಸೇಜು ಇದೆ.
ಹಾ ಹಾ ಓಕೆ.
ಫಿಲಿಮು ಚೆನ್ನಾಗಿ ಬಂದಿದೆ. ಶೂಟಿಂಗ್ ಎಲ್ಲ ಲಂಡನ್ ಗಿಂಡನ್ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಚೆನ್ನಾಗಿದೆ.
ಓಕೆ.
ಓವರ್ ಆಲ್ ಒಳ್ಳೆ ಕಾಮಿಡಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಖತ್ತಾಗಿದೆ.
ಒಂದೊಳ್ಳೆ ಮೆಸೇಜ್ ಕೊಡುತ್ತಾ sir?
Yeah, definitely. E M I loan ಎಲ್ಲ ಅದು ಸುಮ್ಮನೆ ಜನ ತೊಗೊಂಡು ತೊಗೊಂಡು ಹಾಳಾಗ್ತಿದ್ದಾರೆ. ಅದು ಒಳ್ಳೆ ಮೆಸೇಜು ಇದೆ, ಅದು ಚೆನ್ನಾಗಿದೆ.
ಓಕೆ. ಓಕೆ, ಫ್ಯಾಮಿಲಿ ಜೊತೆ ಬಂದು
ಫ್ಯಾಮಿಲಿ ಮೆಸೇಜ್ ಅಂತೂ ಇದೆ ಮೂವಿಲಿ, ತುಂಬ ಚೆನ್ನಾಗಿದೆ.
ಹೇಗಿದೆ?
ಚೆನ್ನಾಗಿದೆ.
ಓಕೆ, ಏನು ಇಷ್ಟ ಓಕೆ.
ಕಾನ್ಸೆಪ್ಟ್ ಚೆನ್ನಾಗಿದೆ. ಅದು ಲೋನ್ ಸಾಲ ಗಿಲ ತೊಗೊಳ್ತಾರಲ್ಲ, ಅದ್ರ ಬಗ್ಗೆ ಚೆನ್ನಾಗಿದೆ.
ಹಾ, ಹಾ. ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು?
ಇಷ್ಟ ಆಯ್ತು.
ಎಲ್ಲಾರು ಇಷ್ಟ ಆಯ್ತಾ? ಓಕೆ. ಹೇಗಿದೆ ಮೂವಿ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಏನ್ ಇಷ್ಟ ಆಯ್ತು?
ರಾಜು ಅವ್ರದ್ದು ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದ್ಯಾ? ಹೇಗಿದೆ?
T R P super ಹೋಗುತ್ತೆ.
ಓಕೆ, ಸೊ ಯಾವ ಪಾರ್ಟ್ ಇಷ್ಟ ಆಯ್ತು ನಿಮ್ಗೆ ಮೂವಿಲಿ?
ಎಲ್ಲಾ ಪಾರ್ಟ್ ಇಷ್ಟ ಆಯ್ತು, ಎಲ್ಲ ಚೆನ್ನಾಗಿದೆ.
ಓಕೆ.
ಒಂದು ಒಳ್ಳೆ ಮೆಸೇಜು ಇದೆ.
ಹಾ, ಹಾ.
ಲೋನ್ಗಳ ಬಗ್ಗೆ, E M I E M I ಬಗ್ಗೆ ಎಲ್ಲ ಒಂದು ಒಳ್ಳೆ ಮೆಸೇಜು ಇದೆ.
ಹಾ ಹಾ ಓಕೆ.
ಫಿಲಿಮು ಚೆನ್ನಾಗಿ ಬಂದಿದೆ. ಶೂಟಿಂಗ್ ಎಲ್ಲ ಲಂಡನ್ ಗಿಂಡನ್ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಚೆನ್ನಾಗಿದೆ.
ಓಕೆ.
ಓವರ್ ಆಲ್ ಒಳ್ಳೆ ಕಾಮಿಡಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಖತ್ತಾಗಿದೆ.
ಒಂದೊಳ್ಳೆ ಮೆಸೇಜ್ ಕೊಡುತ್ತಾ sir?
Yeah, definitely. E M I loan ಎಲ್ಲ ಅದು ಸುಮ್ಮನೆ ಜನ ತೊಗೊಂಡು ತೊಗೊಂಡು ಹಾಳಾಗ್ತಿದ್ದಾರೆ. ಅದು ಒಳ್ಳೆ ಮೆಸೇಜು ಇದೆ, ಅದು ಚೆನ್ನಾಗಿದೆ.
ಓಕೆ. ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.